Hello everyone, welcome back to our channel Anushruthi Art Zone. ಇವತ್ತಿನ ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ತುಂಬ ಉಪಯುಕ್ತವಾದಂತಹ ವಿಡಿಯೋ ಅಂತ ಹೇಳ್ಬೋದು. ನಮ್ಮೆಲ್ಲರ ಮನೆಗಳಲ್ಲಿ ಕುಕ್ಕರ್ ಅಂತೂ ಅನಿವಾರ್ಯವಾಗಿದೆ ಅಲ್ವಾ? ಹಾಗೆ ಕುಕ್ಕರ್ ಲೀಕ್ ಆಗ್ತಾ ಇದ್ದರೆ, ಅಯ್ಯೋ ಲೀಕ್ ಆಗ್ತಿದೆ ಅಂತ ಹೇಳಿ ಕುಕ್ಕರ್ನ ಗ್ಯಾಸ್ಕೆಟ್ ಚೇಂಜ್ ಮಾಡ್ತೀವಿ. ಕುಕ್ಕರ್ ಗ್ಯಾಸ್ಕೆಟ್ ಬದಲಾಯಿಸೋದು ಮುಖ್ಯ ಹೌದು, ಅದರ ಜೊತೆಗೆ ಕುಕ್ಕರ್ನ ವೇಟ್ ಕೂಡ ಸರಿ ಇದೆಯಾ ಅಂತ ಹೇಳಿ ನೋಡಬೇಕು. ಅಂದರೆ ಕುಕ್ಕರ್ ಕ್ಲೀನ್ ಮಾಡುವಾಗ ವೇಟ್ನ ಕ್ಲೀನ್ ಮಾಡಿರ್ತೀವಿ, ಆದರೆ ಡೀಪ್ ಕ್ಲೀನ್ ಮಾಡಿರಲ್ಲ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಕುಕ್ಕರ್ನ ವೇಟ್ನ ನಾನು ಡೀಪ್ ಕ್ಲೀನ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ಇಲ್ಲಿ ಎಷ್ಟೊಂದು ಫುಡ್ ಪಾರ್ಟಿಕಲ್ಸ್ ಇದ್ದಾವೆ ಅಂತ ಹೇಳಿ. ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಸಣ್ಣ ಪುಟ್ಟ ಫುಡ್ ಪಾರ್ಟಿಕಲ್ಸ್ ಈ ಥರ ಸೇರ್ಕೊಬಿಟ್ಟಿರ್ತವೆ. ಇದರಿಂದ ಕುಕ್ಕರ್ ಲೀಕ್ ಆಗುತ್ತೆ, ಹಾಗೆಯೇ ಅನ್ನ ಸೀದ್ ಹೋಗ್ತಿರುತ್ತೆ, ಕೆಲವೊಂದು ಅವಘಡಗಳು ಕೂಡ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ನಾವು ತಪ್ಪಿಸ್ಬೇಕು ಅಂತಂದರೆ ನಾನಿವತ್ತು ಹೇಳ್ಕೊಡ್ತಿರೋ ಟಿಪ್ಸನ್ನು ನೀವು ಫಾಲೋ ಮಾಡಿ ಸಾಕು. ಓಕೆ, ಹಾಗಾದರೆ ನೋಡೋಣ. ಮೊದಲಿಗೆ ನಾನಿಲ್ಲಿ ನೋಡಿ ಕುಕ್ಕರ್ನ ವಿಸಲ್ನ ನಾನಿಲ್ಲಿ ತೆಕ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಹೊರ ಹೊರಗೆ ಕ್ಲೀನ್ ಮಾಡಿದವಾಗ ಜಸ್ಟ್ ಒನ್ ವೀಕಿಂದಿದು, ಒನ್ ವೀಕಲ್ಲೇ ನೋಡಿ ಎಷ್ಟೊಂದು ಫುಡ್ ಪಾರ್ಟಿಕಲ್ಸ್ ಎಲ್ಲ ಸೇರ್ಕೊಂಡಿದ್ದಾವೆ ಅಂತ ಹೇಳಿ. ನಾನೀಗ ಮೊದಲನೇದಾಗಿ ಒಂದು ಬೌಲ್ನ ತಗೊಂಡು ಅದಕ್ಕೆ ನಾನು ಹಾಟ್ ವಾಟರ್ನ ಹಾಕ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಬಿಸಿನೀರನ್ನ ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಕುಕ್ಕರ್ ವೇಟ್ ಇರುತ್ತಲ್ಲ ಅದರದ್ದು ಎಲ್ಲ ಕ್ಯಾಪನ್ನು ನಾನು ರಿಮೂವ್ ಮಾಡಿದ್ದೀನಿ. ಆ ರಿಮೂವ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಬೇ ಅಡುಗೆ ಸೋಡಾ ಹಾಗೆಯೇ ಸ್ವಲ್ಪ ಒಂದು ಸ್ಪೂನ್ ಉಪ್ಪು, ಇದೆರಡನ್ನೂ ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡನ್ನೂ ಹಾಕಿಬಿಟ್ಟು ಬಿಸಿ ನೀರಿಗೆ ಅಡುಗೆ ಸೋಡಾ ಹಾಗೆಯೇ ಉಪ್ಪು ಇದೆರಡನ್ನೂ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪವೇ ಸ್ವಲ್ಪ ಡಿಟರ್ಜೆಂಟ್ ಪೌಡರ್, ನೀವು ಯಾವುದು ಯೂಸ್ ಮಾಡ್ತೀರಲ್ಲ ಅದನ್ನೇ ಹಾಕಿದರೆ ಸಾಕು. ಇದಿಷ್ಟು ಹಾಕಿದ ನಂತರ ಕುಕ್ಕರ್ ವಿಸಲ್ನ ಕೂಡ ನೀವು ಅದರಲ್ಲಿ ಹಾಕಿಬಿಟ್ಟು ಅರ್ಧ ಗಂಟೆ ಈ ಥರ ನೀವು ಬಿಡಬೇಕು. ಅರ್ಧ ಗಂಟೆ ಇದಿಷ್ಟನ್ನು ಬಿಟ್ಟರೆ ವಿಸಲ್ ಎಷ್ಟೊಂದು ನಿಮಗೆ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಅರ್ಧ ಗಂಟೆ ಆಗಿದೆ. ನೀವು ನೋಡ್ತಿರ್ಬೋದು ಸಣ್ಣ ಪುಟ್ಟದಾಗಿ ಎಷ್ಟೊಂದು ಫುಡ್ ಪಾರ್ಟಿಕಲ್ಸ್ ಎಲ್ಲ ನೀರಲ್ಲಿ ಬಿದ್ದಿದೆ ಅಂತ ಹೇಳಿ. ಈಗ ನಾನು ಸ್ವಲ್ಪ ಸೋಪಿನ ಪೌಡರ್ನ ತೊಗೊಂಡಿದ್ದೀನಿ. ನೀವು ಪಾತ್ರೆ ತೊಳೆಯೋ ಲಿಕ್ವಿಡ್ ಆಗಲಿ ಯಾವುದೇ ಆಗಲಿ, ಡಿಟರ್ಜೆಂಟ್ ಪೌಡರ್ ಯಾವುದೇ ಆದರೂ ಕೂಡ ಅದನ್ನು ತೊಗೊಂಡ್ಬಿಟ್ಟು ಒಂದು ಹಳೆಯದು ಯೂಸ್ ಮಾಡಿರುವಂತಹ ಓಲ್ಡ್ ಬ್ರಷ್ನ ಸಹಾಯದಿಂದ ಈ ರೀತಿ ನೋಡಿ ಉಜ್ಜಿದ್ರೆ ಆಯಿತು, ಎಷ್ಟು ಕ್ಲೀನ್ ಆಗುತ್ತೆ ಅಂತೇಳಿ. ತುಂಬ ಶ್ರಮ ಬೇಕಾಗಿಲ್ಲ. ಈ ರೀತಿ ನೀವು ವಾರಕ್ಕೆ ಒಂದು ಸಾರಿ ಡೀಪ್ ಕ್ಲೀನ್ ಮಾಡೋದ್ರಿಂದ ಎಷ್ಟೊಂದು ಹೆಲ್ಪ್ ಆಗುತ್ತೆ. ಡೈಲಿ ನಾವು ಕ್ಲೀನ್ ಮಾಡಿರ್ತೀವಿ ನಿಜ, ಆದರೆ ಈ ರೀತಿ ಡೀಪ್ ಕ್ಲೀನ್ ಮಾಡಿರೋದಿಲ್ಲ, ಜಸ್ಟ್ ಮೇಲೆ ಮೇಲೆ ವಾಶ್ ಮಾಡಿರ್ತೀವಿ. ಆದರೆ ಈ ರೀತಿ ಒಮ್ಮೆ ವಾರಕ್ಕೆ ಒಮ್ಮೆ ನೀವು ಡೀಪ್ ಕ್ಲೀನ್ ಮಾಡೋದ್ರಿಂದ ನಿಮ್ಮ ವೀಟ್ ಕೂಡ ತುಂಬ ಕ್ಲೀನಾಗಿ ಇರುತ್ತೆ. ನೋಡಿ, ಈ ರೀತಿ ಹೋಲ್ಸ್ ಇರುತ್ತಲ್ಲ, ಈ ಹೋಲ್ಸ್ಗಳಲ್ಲಿ ನಾನು ಈ ಊದ್ಬತ್ತಿಯ ಕಡ್ಡಿ ಇರುತ್ತಲ್ಲ, ಅದನ್ನು ಸಹಾಯದಿಂದ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಸೂಜಿ ಬಳಸಬೇಡಿ. ಸೂಜಿ, ಪಿನ್ ಈ ಥರ ವಸ್ತುಗಳನ್ನು ನೀವು ಬಳಸಬೇಡಿ. ಒಳಗಡೆ ರಬ್ಬರ್ ಥರ ಇದ್ದರೆ ಅದು ಕಟ್ಟಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಈ ಥರ ಹೋಲ್ಸ್ ಕ್ಲೀನ್ ಮಾಡುವಾಗ ನೀವು ಉದ್ ಊದ್ಬತ್ತಿಯ ಕಡ್ಡಿಗಳನ್ನು ನೀವು ಯೂಸ್ ಮಾಡೋದ್ರಿಂದ ಒಳಗಡೆ ಹೋಲ್ಸ್ ಕೂಡ ಕ್ಲೀನ್ ಆಗುತ್ತೆ, ಹಾಗೆಯೇ ಯಾವುದೇ ರೀತಿಯ ಒಳಗಡೆ ಡ್ಯಾಮೇಜ್ ಕೂಡ ಆಗೋದಿಲ್ಲ. ಈ ವಿಸಲ್ಗಳು ಸರಿಯಾಗಿ ಕ್ಲೀನ್ ಆಗಿಲ್ಲ ಅಂದರೆ ನಾವು ಏನೇ ಬೇಯಿಸಿದ್ರೂ ಕೂಡ ಸೀದು ಹೋಗುತ್ತೆ, ಹಾಗೆಯೇ ನೀರು ಕೂಡ ಆಚೆ ಬರುತ್ತೆ. ಕೆಲವು ಸರಿ ದೊಡ್ಡ ದೊಡ್ಡ ಅನಾಹುತನೇ ಆಗಬಹುದು. ಅದಕ್ಕೆ ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಈ ರೀತಿ ಡೀಪ್ ಕ್ಲೀನ್ ಮಾಡಿ ನೋಡಿ. ವಿಸಲ್ನ ಕ್ಯಾಪ್ನಲ್ಲೂ ಕೂಡ ಈ ರೀತಿ ಸೇರ್ಕೊಬಿಟ್ಟಿರ್ತವೆ, ಅದನ್ನು ಕೂಡ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೀವು ನೋಡ್ತಿರ್ಬೋದು ನೀರಲ್ಲಿ ಇವಾಗ ಎಷ್ಟೊಂದು ಫುಡ್ ಪಾರ್ಟಿಕಲ್ಸ್ ಎಲ್ಲ ಬಂದಿದೆ ಅಂತ ಹೇಳಿ. ಈ ರೀತಿ ಕ್ಲೀನ್ ಮಾಡಿ ಸ್ವಚ್ಛವಾಗಿರೋ ನೀರಿನಿಂದ ಮತ್ತೆ ಇನ್ನೊಂದು ಸಾರಿ ಕ್ಲೀನ್ ಮಾಡಿದರೆ ಆಯಿತು. ಈ ರೀತಿ ಮಾಡೋದ್ರಿಂದ ಕುಕ್ಕರಲ್ಲಿ ಮಾಡೋ ಅಡುಗೆ ಸೀದು ಹೋಗೋದಿಲ್ಲ, ನೀರು ಲೀಕ್ ಆಗೋದಿಲ್ಲ. ಅಷ್ಟೇ ಅಲ್ಲ, ಕುಕ್ಕರ್ನಿಂದ ಯಾವುದೇ ರೀತಿಯ ಅವಘಡಗಳು ಕೂಡ ಆಗೋದಿಲ್ಲ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ನೋಡ್ತಿರ್ಬೋದು ಇವಾಗ ಕುಕ್ಕರ್ನ ವೇಟ್ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿ. ನೋಡಿ, ಎಷ್ಟು ಹೊಸದ್ರಂತೆ ಆಗಿದೆ ಅಲ್ವಾ. ಈಗ ನಾವು ಎಲ್ಲ ಈ ಕ್ಯಾಪ್ಗಳನ್ನು ನಾವು ಅದಕ್ಕೆ ಹಾಕ್ಬಿಡೋಣ. ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಹೊಸದ್ರಂತೆ ಕಾಣ್ತಿದೆ ಅಂತ ಹೇಳಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. Thank you for watching.